ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇದು ಕಾಂಪಿಟೇಟಿವ್ ಯುಗ. ಇಲ್ಲಿ ಸ್ಪರ್ಧೆ ಹೇಗಿದೆ ಎಂದರೆ ಪ್ರತಿಯೊಬ್ಬ ತಂದೆ ತಾಯಿ ತಮ್ಮ ಮಕ್ಕಳು ಕಂಪ್ಯೂಟರ್ ರೀತಿ ಶಾರ್ಪ್ ಇರಬೇಕು ಎಂದು ಭಾವಿಸುತ್ತಾರೆ. ಓದು, ಬರಹ, ಬುದ್ಧಿವಂತಿಕೆ, ನೆನಪು, ಗಣಿತ ಎಲ್ಲವೂ ಶಾರ್ಪ್ ಆಗಿರಬೇಕು ಎಂದು ಯೋಚಿಸುತ್ತಾರೆ. ಇದು ಅನಿವಾರ್ಯ ಕೂಡ. ಜೀವನದ ರೇಸ್ನಲ್ಲಿ ಗೆಲ್ಲಬೇಕಾದರೆ ಇದು ಅನಿವಾರ್ಯ. ಮಕ್ಕಳ ಮೆದುಳನ್ನು ಚುರುಕುಗೊಳಿಸುವುದು ಹೇಗೆ ಎನ್ನುವ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿರುತ್ತದೆ. ಸಂತುಲಿತ ಆಹಾರದಿಂದ ನಿಮ್ಮ ಮಗುವಿನ ಮೆದುಳು ಶಕ್ತಿಶಾಲಿಯಾಗುತ್ತದೆ. ಮಕ್ಕಳ ದೈಹಿಕ ಮತ್ತು ಮಾನಸಿಕ ವಿಕಸನಕ್ಕೆ ಸಂತುಲಿತ ಆಹಾರ ಅಗತ್ಯ. ಹಾಗಾದರೆ ನಿಮ್ಮ ಮಕ್ಕಳು ಏನನ್ನು ತಿಂದರೆ ಮಾನಸಿಕವಾಗಿ ಸಶಕ್ತರಾಗುತ್ತಾರೆ, ಅಂದರೆ ಬುದ್ಧಿವಂತಿಕೆ ಹೆಚ್ಚಲು ಮಕ್ಕಳು ಏನು ತಿನ್ನಬೇಕು? ದಿನಕ್ಕೊಂದು ಮೊಟ್ಟೆ. ಮೊಟ್ಟೆಯಲ್ಲಿ ವಿಟಮಿನ್, ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ ಹೇರಳ ಪ್ರಮಾಣದಲ್ಲಿರುತ್ತದೆ. ಮೆದುಳಿನ ವಿಕಸನಕ್ಕೆ ಇದು ಅವಶ್ಯಕ. ಇದರಿಂದ ಬೆಳೆಯುವ ಮಕ್ಕಳ ಮೆದುಳಿನ ಕೋಶ ವಿಕಸನಗೊಳ್ಳುತ್ತದೆ. ಬೆಳವಣಿಗೆಗೆ ಸಾಕಷ್ಟು ವಿಟಮಿನ್ ಸಿಗುತ್ತದೆ. ನೆನಪಿನ ಶಕ್ತಿ ಹೆಚ್ಚುತ್ತದೆ. ಸಂಶೋಧನೆಯ ಪ್ರಕಾರ ಮಕ್ಕಳ ಮೆದುಳಿನ ವಿಕಸನಕ್ಕೆ ಹಾಲಿಗಿಂತಲೂ ಮೊಸರು ತುಂಬ ಒಳ್ಳೆಯದು. ಮೊಸರು ತಿನ್ನುವುದರಿಂದ ಮೆದುಳಿನ ಕೋಶಗಳು ಫ್ಲೆಕ್ಸಿಬಲ್ ಆಗುತ್ತದೆ. ಫ್ಲೆಕ್ಸಿಬಲ್ ಕೋಶಗಳು ಬಾಹ್ಯ ಸಂದೇಶ ಪಡೆಯಲು ಮತ್ತು ಅದರ ಪ್ರಕಾರ ಕಾರ್ಯನಿರ್ವಹಿಸಲು ತುಂಬ ಸಶಕ್ತವಾಗಿರುತ್ತದೆ. ಮೀನು ತಿಂದರೆ ಮೆದುಳು ಮೀನಿನಂತೆ ಚುರುಕಾಗುತ್ತದೆ ಎಂದು ಹೇಳುತ್ತಾರೆ. ಇದಕ್ಕೆ ಕಾರಣ ಮೀನಿನಲ್ಲಿ ವಿಟಮಿನ್ ಡಿ ಮತ್ತು ಒಮೆಗಾ 3 ಅಂಶಗಳು ಬೇಕಾದಷ್ಟು ಸಿಗುತ್ತವೆ. ಬೆಳೆಯುವ ಮಕ್ಕಳ ಮೆದುಳಿಗೆ ಇವು ಬೇಕೇ ಬೇಕು. ಮೀನು ತಿಂದರೆ ಮೆದುಳು ಚುರುಕಾಗುತ್ತದೆ. ಚೆರಿ ಹಣ್ಣು ಬೇಕಾದಷ್ಟು ತಿನ್ನಿ. ಮಾರುಕಟ್ಟೆಯಲ್ಲಿ ವಿವಿಧ ಪ್ರಕಾರದ ಚೆರಿ ಹಣ್ಣುಗಳು ಬೇಕಾದಷ್ಟು ಸಿಗುತ್ತವೆ. ಸ್ಟ್ರಾಬೆರಿ, ಬ್ಲೂಬೆರಿ, ದೇಸಿಯ ಬೆರಿ ಹಣ್ಣುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ತಿನ್ನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರುತ್ತದೆ. ಮಕ್ಕಳ ಮೆದುಳಿನ ವಿಕಸನಕ್ಕೆ ಇದು ಅನಿವಾರ್ಯ. ಡ್ರೈ ಫ್ರೂಟ್ಸ್. ಮಕ್ಕಳ ಮೆದುಳು ಚುರುಕಾಗಬೇಕಾದರೆ ಸಾಕಷ್ಟು ಡ್ರೈ ಫ್ರೂಟ್ಸ್ ತಿನ್ನಿಸಿ. ಡ್ರೈ ಫ್ರೂಟ್ಸ್ ಸ್ವಲ್ಪ ದುಬಾರಿ, ಆದರೂ ಮೆದುಳಿಗೆ ಸಾಕಷ್ಟು ಸಹಕಾರಿ. ಗೋಡಂಬಿ, ಒಣದ್ರಾಕ್ಷಿ, ಬಾದಾಮ್, ಪಿಸ್ತಾ, ಅಕ್ರೋಟ್ ಸೇರಿದಂತೆ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಮೆದುಳಿಗೆ ಒಳ್ಳೆಯದು. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.